ಮಾಡು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಜೈ ಭೀಮ್.
ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
PM Ramaiah, DSF ಜಿಲ್ಲಾಧ್ಯಕ್ಷ.
ಅರುಣ್ ಕುಮಾರ್, ಕರ್ನಾಟಕ ರಕ್ಷಣಾ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.
ಕೃಷ್ಣಮೂರ್ತಿ, ಮಾತೃ ಮೀಸಲಾತಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ.
ತೋಟಗಾರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿದ್ದನಾಯಕ.
GS Manjunath, ಜಿಲ್ಲಾ ಉಸ್ತುವಾರಿ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ.
ಚಿಕ್ಕನಾಯಕನಹಳ್ಳಿ ತಾಲೂಕು ರೈತ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹನುಮಂತಯ್ಯ.
ಅವ್ರನ್ನ ಸಿಕ್ಕಿದ್ರೆ ಅವ್ರು ಖಂಡಿತ ಈಗಾಗಲೇ ಅವ್ರಿಗೂ ಬೇಜಾರಾಗಿದೆ. ವಿಧಿ ಇಲ್ಲದೆ ಮನುವಾದಿ ಪಕ್ಷ ಅನ್ನೋ ಕಾರಣಕ್ಕೆ ಮೊನ್ನೆ ಕಾಂಗ್ರೆಸ್ ಗೌರ್ಮೆಂಟ್ಗೆ ಎಲ್ಲ ಬೆಂಬಲ ಕೊಟ್ಟು ಗೆಲ್ಸಿ ಕಾಂಗ್ರೆಸ್ ಸರ್ಕಾರ ಬರಂಗ್ ಮಾಡಿದ್ವಿ. ಕಾಂಗ್ರೆಸ್ ಸರ್ಕಾರಕ್ಕೆ ಬಂದರು ಇವರು. ಅವ್ರಿಗಿನ್ನ ದೊಡ್ಡ ಮಟ್ಟದಲ್ಲಿ ನಮಗೆ ಡೋಕ ಮಾಡ್ತಾ ಇದ್ದಾರೆ ಈ ಕಾಂಗ್ರೆಸ್ ಪಕ್ಷದವರು. ಇದು ನಮ್ಮ ಮುಖಂಡರಿಗೆ ಗೊತ್ತಿದೆ, ನಮ್ಮ ಜನಾಂಗದ ಕಾಂಗ್ರೆಸ್ ಇರ್ತಕ್ಕಂಥ ಪಕ್ಷದ ಮುಖಂಡರು ಗೊತ್ತಿದೆ. ವಿಧಿಯಲ್ಲಿ ಅಲ್ಲಿದ್ದಾರೆ. ಇದು ಲಾಂಚ್ ಆದ ತಕ್ಷಣ ಅವರೆಲ್ಲರೂ ಕೂಡ ಬರ್ತಾರೆ. ಕೆಲವರು ಹೆಂಗೋ ಗೆಲ್ಸಿ ಹೇಳ್ತಾರೆ, ಪದೇ ಪದೇ ಹೇಳಲ್ಲ.
ಚುನಾವಣಾ ಸಂದರ್ಭದಲ್ಲಿ
ಮಾಡ್ಕೊಡ್ಬೇಕಂತ ಮತ್ತೊಮ್ಮೆ ನಾನು ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್. ಪ್ರತಿನಿಧಿ ಇದ್ದೀನಿ ಅಷ್ಟೇ. ಮತ್ತು ಎಲ್ಲ ಸಂಘಟನೆಯವರು ಸೇರ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದು ಯಾವತ್ತು ಫೈನಲ್ ಆಗುತ್ತೆ ಅಂದರೆ 27ಕ್ಕೆ ಕಾರ್ಯಕ್ರಮ ಆದ ನಂತರ ನಮ್ಮ ಸಿಂಬಲ್ ಮತ್ತೆ ಬಂದಾಗ ಯಾವ ಸಿಂಬಲ್ ಬರಬೇಕು, ಏನು ಹೆಸರಿಡಬೇಕು ಅಂತಕ್ಕಂಥದ್ದು ಅವತ್ತು ತೀರ್ಮಾನ ಆಗ್ತದೆ. ಆ ನಿದ್ದೆ ಕೆಟ್ಕೊಂಡು ನೆಮ್ಮದಿ ಇಲ್ಲದೆ, ಆಹಾರ ಇಲ್ಲದೆ ಇವತ್ತು ಸಾಯದ ಸ್ಥಿತಿಗಳು ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಈ ರಾಜ್ಯ ಸರ್ಕಾರಗಳು ಉತ್ತರ ಭಾರತದಲ್ಲಿರ್ತಕ್ಕಂಥ ಹಿಂದಿ ವಾಲಗಳು ಕೈ ಕೆಳಗಡೆ ಸಿಗಾಕೊಂಡಿರ್ತಕ್ಕಂಥದ್ದು. ಇದೆಲ್ಲ ತಪ್ಪಬೇಕು ಅಂತ ಇವತ್ತು ನಾವೇನು ಇಡೀ ದಲಿತ ಸಂಘಟನೆಯವರು ಮತ್ತು ಮಾದಿಗ ಸಂಘಟನೆಯವರು, ರೈತ ಸಂಘಟನೆಯವರು, ಕನ್ನಡಪರ ಸಂಘಟನೆಯವರು ಮತ್ತು ದಲಿತ ಮುಖಂಡರುಗಳು, ಎಲ್ಲ ಮಹಿಳಾ ಸಂಘಟನೆ ಎಲ್ಲ ಸೇರಿ ಈ ರಾಜ್ಯಕ್ಕೆ ಒಂದು ಪ್ರಶ್ನೆ ಮಾಡೋ ಅಂತ, ಯಾರೇ ಅಧಿಕಾರ ಮಾಡ್ಬೇಕಾದ್ರೆ, ರಾಜ್ಯ ಆಳ್ಬೇಕಾದ್ರೆ ನಮ್ಮನ್ನ ಬಿಟ್ಟು ನಮ್ಮ ಮತಗಳನ್ನ ನಮ್ಮ ಬೆಂಬಲ ಇಲ್ಲದೆ ಯಾರೂ ಸರ್ಕಾರ ಮಾಡೋಕ್ಕಾಗಬಾರ್ದು ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಬೇಕು ಮುಂದಿನ ದಿನಗಳೇ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಒಂದು ಪ್ರಾದೇಶಿಕವಾಗಿ ಒಂದು ಜನತಾ ಪ್ರಣಾಳಿಕೆಯನ್ನ 27ನೇ ತಾರೀಕು ಈ ತಿಂಗಳ 27/3/25ರಂದು ಈ ತುಮಕೂರು ನಗರದ ಕನ್ನಡ ಭವನದಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ರಾಷ್ಟ್ರ ಮತ್ತು ರಾಜ್ಯ ಮುಖಂಡರುಗಳೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಒಳ್ಳೆ ಸುದ್ದಿ ಮಾಡಿ, ಈ ಸುದ್ದಿನ ಮನೆ ಮನೆಗೆ, ಹಳ್ಳಿ ಹಳ್ಳಿ, ಗಲ್ಲಿ ಗಲ್ಲಿಗೆ ಹೋಗೋ ರೀತಿ ಮಾಡಿ, ಇದು ಹೆಚ್ಚು ಪ್ರಚಾರ ಕೊಟ್ಟು ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ರಾಜ್ಯ ಕಟ್ಟಂತ ಆ ಟ್ಯಾಕ್ಸು ಅರ್ಧ ಭಾಗ ನಮಗೆ ಬರ್ತಾ ಇಲ್ಲ, ಬರೀ 3% ಬರ್ತಾ ಇದೆ. ನಾವು ಕಟ್ಟೋ ಟ್ಯಾಕ್ಸ್ ನಮಗೆ ಲೆಕ್ಕಾಚಾರ ಮಾಡಿ ನೋಡಿದ್ರೆ 9.5% ಬರಬೇಕು ಈ ರಾಜ್ಯಕ್ಕೆ ವಾಪಸ್ಸು. ನಾವು ಸೆಂಟ್ರಲ್ ಕೊಡೋದು ಟ್ಯಾಕ್ಸು ಬರೀ 3%, 3.5%, 4% ಎಲ್ಲ ವರ್ಗದವರು ಕೊಡ್ತಾ ಇದ್ದಾರೆ. ಇದು ನಿಲ್ಲಬೇಕು.
ಕಂಪಲ್ಸರಿ 50% ನಾವು ಕಟ್ಟೋಂಥ ಟ್ಯಾಕ್ಸ್ ನಮ್ಗೆ ವಾಪಸ್ ಬಂದರೆ ಈ ಜನ, ಈ ಎಲ್ಲ ಹಿಂದುಳಿದ ಜನಗಳು, ಅಲ್ಪಸಂಖ್ಯಾತರು ಮತ್ತು ದಲಿತ ವರ್ಗದವರು, ಮಹಿಳೆಯರು, ರೈತರು, ನಾವೆಲ್ಲ ಕೂಡ ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಕಾರಣಕ್ಕೆ ನಾವು ಪ್ರಾದೇಶಿಕವಾಗಿ ಒಂದು ಪಕ್ಷವನ್ನು ಕಟ್ಟುವಂಥ ದೃಷ್ಟಿ ಇಟ್ಕೊಂಡು ನಮ್ಮ ರಾಜ್ಯ ನಾಯಕರೆಲ್ಲ 27ಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
All India.
ಮತ್ತು ಇನ್ನೊಂದು ವಿಚಾರ, ಇವತ್ತು ಕನ್ನಡ ಶಾಲೆಗಳು ಮುಚ್ಚೋಗಂಥ ಸ್ಥಿತಿಗಳು ಈಗಾಗಲೇ ಬಂದಿದ್ದಾವೆ. ಶಾಲೆಗಳಲ್ಲಿ ಮಕ್ಕಳೇ ಬರ್ತಾ ಇಲ್ಲ. ಆ ಥರದ ಆಮಿಷಗಳನ್ನ ಒಡ್ಡಂತ ಖಾಸಗಿ ಶಾಲೆಯವರಿಗೆ ಹೆಚ್ಚೆಚ್ಚು ಅನುಮತಿನ ಕೊಡ್ತಾ ಬಂದಿದ್ದಾರೆ. ಹಂಗಾಗಿ ಹಳ್ಳಿಗಳಲ್ಲಿ ಬಡ ಮಕ್ಕಳೇ ಇರೋದು. ಹಳ್ಳಿ ಮಕ್ಕಳೆಲ್ಲ ಆಸೆಗೆ ಆಮಿಷಕ್ಕೆ ಬಲಿಯಾಗಿ ನಗರಗಳಿಗೆ ವಿದ್ಯೆ ಕಲಿಯಕ್ಕೆ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಪ್ಪ ಅಂದರೆ ಸರ್ಕಾರಿ ಶಾಲೆಗಳನ್ನ ಗುಣಮಟ್ಟವನ್ನು ಇವರು ಮೇಲ್ದರ್ಜೆಗೆ ತಗೊಂಡು ಹೋಗೋಕ್ಕೆ ಆಗೇ ಇಲ್ಲ.
ಹೆಂಗ್ ನೋಡ್ತೈತೆ ವಿಡಿಯೋ ಹೆಂಗ್ ನೋಡ್ತೈತೆ.
ಸಾಕ್ಷರ ಕಾರ್ಯಕ್ರಮಗಳು ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ, ಇನ್ನೇನೋ ಮಾಡ್ತಾರೆ. ಇರ್ತಕ್ಕಂಥ ಶಾಲೆಗಳಲ್ಲಿ ಕೋಚಿಂಗನ್ನ ಗುಣಮಟ್ಟದಲ್ಲಿ ಮಾಡೋಂಥ ಪ್ರಯತ್ನಗಳು ಮಾಡೋಕ್ಕೆ ಹೋಗಿಲ್ಲ. ಅದ್ರ ಬದಲು ಏನು ಮಾಡ್ತಾರೆ, ಖಾಸಗಿ ಶಾಲೆಗಳಿಗೆ ಇವರು ಅನುಮತಿಗಳನ್ನ ಕೊಡ್ತಾ ಹೋಗ್ತಾರೆ. ಆ ಖಾಸಗಿ ಶಾಲೆಗೆ ನಮ್ಮ ಮಕ್ಕಳು ಇಂಗ್ಲೀಷ್ ಕಲಿ, ನಮ್ಮ ಸ್ವಂತೂರಲ್ಲೇ ಕೂಡ ನನ್ನ ಪಕ್ಕದ ಮನೆ ಗುಡಿಸಲಲ್ಲಿ ವಾಸ ಮಾಡ್ತಾರೆ. ಅವ್ರು ಸಾಲ ಸೂಲ ಮಾಡಿ ಅವ್ರ ಬೆಳೆಯನ್ನೆಲ್ಲ ಬೇರೆಯವ್ರಿಗೆ ಬರ್ಕೊಟ್ಬಿಟ್ಟು ಮಂಡಿಗೆ ಹೋಗಿ ಮೊದಲೇ ದುಡ್ಡು ಅಡ್ವಾನ್ಸ್ ದುಡ್ಡು ತಗೊಂಡ್ಬಂದ್ಬಿಟ್ಟು ಮಕ್ಕಳನ್ನ ಟೌನಿಗೆ ಕಳಿಸ್ತಾರೆ. ಯಾಕಪ್ಪ ಈ ಶಾಲೆಯಲ್ಲಿ ಇಂಗ್ಲೀಷ್ ಕಲಿಸಲ್ಲ, ಹಿಂದಿ ಕಲಿಸಲ್ಲ, ನಮ್ಮ ಮಕ್ಳು ಇಂಗ್ಲೀಷ್ ಕಲೀಲಿ, ಅವ್ರ ಫ್ಯೂಚರ್ ಇಂಪ್ರೂವ್ಮೆಂಟ್ ಆಗಲಿ, ನಮ್ಮ ಕಷ್ಟ ನಮ್ಮ ಮಕ್ಕಳು ಬೀಳ್ಬಾರ್ದು ಅನ್ನೋ ಕಾರಣಕ್ಕೆ ಮಕ್ಕಳನ್ನ ಆ ಬಸ್ಸಿಗೆ ಹತ್ತಿಸ್ತಾರೆ, ಅಲ್ಲಿ ಬಲಿಯಾಗ್ತಾರೆ, ಸಾವಿರಾರು ರೂಪಾಯಿ ಡೊನೇಷನ್ ಕೊಟ್ಟಲ್ಲಿ ಸೇರ್ಕೋತಾರೆ. ಕೆಲವು ಮಕ್ಕಳು ಮಧ್ಯೆ ಮಧ್ಯೆ ಡ್ರಾಪ್ ಔಟ್ ಆಗ್ತಾರೆ, ಕೆಲವು ಮಕ್ಕಳು ಕಂಟಿನ್ಯೂ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ಈ ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಉತ್ತರ ಭಾರತದ ಹಿಂದಿ ವಾಲ ಕೈ ಕೆಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇವತ್ತು ನೀವು ನೋಡಿ, ಯಾವುದೇ ವ್ಯಾಪಾರಗಳು ವಹಿವಾಟುಗಳು ನಮ್ಮ ಕರ್ನಾಟಕದ ಯಾರು ಮಾಡ್ತಿಲ್ಲ. ಆಮೇಲೆ ನಮ್ಮ ಕರ್ನಾಟಕದ ವೆಹಿಕಲ್ಗಳು ಮಹಾರಾಷ್ಟ್ರ ಗಡಿ ದಾಟಕ್ಕೆ ಆಗ್ತಿಲ್ಲ, ನಮ್ಮ ಕರ್ನಾಟಕ ಬಾವುಟ ಹಾಕೊಂಡು. ಈ ಥರದ ವಾತಾವರಣ ನೀವು ದಿನನಿತ್ಯ ನಮಗಿಂತ ನೀವೇ ಹೆಚ್ಚು ಪ್ರಚಾರ ಮಾಡ್ತಿದ್ದೀರಾ ಮಾಧ್ಯಮ ಮಿತ್ರರು. ಈ ಎಲ್ಲ ಸಮಸ್ಯೆಗಳು, ಈ ರೈತ ಬೆಳೆಯುವಂಥ ಬೆಳೆಗೆ ಬೆಂಬಲ ಬೆಲೆ ಕೊಡೋಕೆ ಅವ್ರ ಕೈಲಾಗ್ತಿಲ್ಲ. ಅವರು ವ್ಯಾಟ್ ಗ್ಯಾಟ್ ಮಾಡ್ಕೊಂಡು ರೈತರನ್ನ ಇವತ್ತು ಪ್ರತಿನಿತ್ಯ ಒಂದು ಕಡೆ ಒಂದಲ್ಲ ಒಂದು ಕಡೆ ರೈತರು ಸಾಯೋ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಈ ಮೈಕ್ರೋ ಫೈನಾನ್ಸ್ ಬಂದ್ಬಿಟ್ಟು ಹೆಣ್ಣು ಮಕ್ಕಳು ನೆಮ್ಮದಿಯಾಗಿ ಮನೆಯಲ್ಲಿ ಕೂತ್ಕೊಂಡು ಗಂಜಿನ ಉಪ್ಪು ಸೊಪ್ಪು ತಿಂದು ಬದುಕಕ್ಕಾಗಲ್ಲ. ಆ ಮೈಕ್ರೋ ಫೈನಾನ್ಸ್ಗಳಿಗೆ ವಿತೌಟ್ ಲೈಸೆನ್ಸು RBL ರೂಲ್ಸ್ಗಳನ್ನ ಅವ್ರಿಗೆ ಅನ್ವಯಿಸಿದಂಗೆ ಅವರ ಮನೋಪಲಿ ಮಾಡಿರೋಂಥ ವ್ಯವಸ್ಥೆ ಎಲ್ಲ ಈ ರಾಜ್ಯ ಸರ್ಕಾರ ಮಾಡಿದೆ. ಮತ್ತು ಈ ಅತ್ಯಂತ ತುಳಿತಕ್ಕೊಳಗಾಗಿರ್ತಕ್ಕಂಥ ಈ ದಲಿತ ವರ್ಗ, ದಲಿತರಲ್ಲಿ ದಲಿತರಾಗಿರ್ತಕ್ಕಂಥ ಒಂದು ಜನಾಂಗಕ್ಕೆ ಇದುವರೆಗೂ ಅವರು 35 ವರ್ಷ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಅವ್ರಿಗೆ ಒಳ ಮೀಸಲಾತಿನ ಕೊಡುವಂಥ ಪ್ರಯತ್ನ ಅವರು ಈಗಲೂ ಕೂಡ ಮಾಡಿಲ್ಲ. ಕರೆದಿರೋ ಉದ್ದೇಶ ಇಷ್ಟೇ, ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ, ಬಹಳ ಮುಖ್ಯವಾಗಿ ಮಹಿಳೆಯರಿಗೆ ಮತ್ತು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತಾಪಿ ವರ್ಗದವ್ರಿಗೆ ನ್ಯಾಯ ಇಲ್ಲ, ರಕ್ಷಣೆ ಇಲ್ಲ.
ಮುಂದಕ್ಕೆ ಬರೋಣ. ಅರುಣ್ ಸರ್.
ಸಮಾಜದ ಕನಸನ್ನ, ಬರೀ ಕನಸನ್ನ ಕಾಣ್ತಾನೆ ಹೋಗಿದ್ದೀವಿ ನಾವು. ಇವತ್ತು ಈ ರಾಜ್ಯದಲ್ಲಿ ನಮ್ಮನ್ನು ಆಳ್ತಕ್ಕಂಥ, ಈಗಾಗಲೇ ನಮ್ಮನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್, BJP ಮತ್ತು JDS ಪಕ್ಷಗಳು ಬೇರೊಬ್ಬರ ಕೈ ಕಪಿ ಮುಷ್ಟಿ ಸಿಗಾಕೊಂಡು ರೈತರಿಗೆ ಬೆಂಬಲ ಬೆಲೆ ಕೊಡಕ್ಕೆ ಸಾಧ್ಯವಾಗದಿರೋಷ್ಟು ಅಸಹಾಯಕರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದವರು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಹೀನಾಯವಾದ ಸ್ಥಿತಿಯಲ್ಲಿ ಅವರಿದ್ದಾರೆ. ಏನು ಅಂದರೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಚುನಾವಣೆಗೆ ಮುಂಚೆ ಅವ್ರು ಕೊಟ್ಟಂಥ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಅವ್ರ ಘೋಷಣೆಗಳನ್ನ, ಅವ್ರ ಮಾತನ್ನ ಅವರೇ ನಡೆಸಲ್ಲ. ದೊಡ್ಡದಾಗಿ ಹೇಳ್ತಾರೆ, ನುಡಿದಂತೆ ನಡೆದ ಸರ್ಕಾರ ನಮ್ಮದು ಅಂತಾರೆ. ಅವರೇ ನುಡಿದಿರ್ತಕ್ಕಂಥ ಅದು ಪ್ರಣಾಳಿಕೆಯಲ್ಲಿ ಅಚ್ಚಾಕ್ಸಿರ್ತಕ್ಕಂಥ ಒಂದು ಘೋಷಣೆಗಳನ್ನ, ಮಾತನ್ನ ಅವರೇ ನಡೆಸಲ್ಲ. ಈ ಸ್ಥಿತಿ ಅವ್ರಿಗಾಗಿದೆ. ಮತ್ತೆ BJP ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ, ಈ ರಾಜ್ಯದಲ್ಲಿ ಮುಸಲ್ಮಾನರಿಗೆ ಉಳುಗಾಲನೇ ಇಲ್ಲ. ಮತ್ತೆ ದುಡಿಮೆ ಮಾಡಿ ಬೆವರು ಸುರಿಸಿ ಬದುಕಂತ ವರ್ಗಕ್ಕೆ ಊಟ ಇಲ್ಲ, ಸೂರಿಲ್ಲ, ಕುಡಿಯೋಕೆ ನೀರಿಲ್ಲ ಅವ್ರಿಗೆ. 70-80 ವರ್ಷಗಳು ಅವ್ರು ಮಾಡ್ತಕ್ಕಂಥ ಭೂಮಿಗಳಿಗೆ ಅವ್ರು ಪಟ್ಟೆ ಕೊಟ್ಟಿಲ್ಲ, ಆ ಸಾಗುವಳಿ ಕೊಟ್ಟಿಲ್ಲ, ಆ ಖಾತೆ ಮಾಡಿಕೊಟ್ಟಿಲ್ಲ. ಅಪ್ಪಿತಪ್ಪಿ ಅಲ್ಲೊಂದಲ್ಲೊಂದು ಕೊಟ್ಟಿರ್ತಾರೆ, ಅದನ್ನ ದುರಸ್ತು ಮಾಡಿಕೊಡಲ್ಲ. ಅಲ್ಲಿ ದಿನ ಅಕ್ಕಪಕ್ಕ ರೈತರುಗಳು ಅವ್ರು ಕಿತ್ತಾಡಿ ಸಾಯ್ಬೇಕು, ಬಡ್ದಾಡ್ಬೇಕು. ಈ ರಾಜ್ಯದಲ್ಲಿ ತುಂಬ ಈ ಸ್ಥಿತಿ ನಿರ್ಮಾಣ ಆಗಿದೆ.
ನೀವೆಲ್ಲ ಸರ್ವ ಜನಾಂಗಕ್ಕೆ ನೀವು ಹಂಚ್ತಾ ಇದೆ ಅಂತಂದ್ರೆ ಅದೇ ಹಿಂದುಳಿದ ವರ್ಗದ್ದಾಗಿರ್ಬೋದು, ಅಲ್ಪಸಂಖ್ಯಾತರದ್ದು, ಇದು ಲಿಂಗಾಯತರದಾದ್ರು, ಗೌಡ್ರದ್ದಾಗಿದ್ದು, ಬ್ರಾಹ್ಮಣರದ್ದಾಗಿರ್ಬೋದು, ಆ ಹಣ ತಗೊಂಡು ಎಲ್ಲ ಜಾತಿ ಜನಾಂಗಕ್ಕೆ ಯಾಕೆ ಹಂಚಕ್ಕಾಗ್ತಾ ಇಲ್ಲ ನೀವು? SC ST ಹಣನೇ ಬೇಕಾಗಿತ್ತ ನಿಮಗೆ? ಹಂಗಾಗಿ ನಾವು ಈ ಸಂದರ್ಭದಲ್ಲಿ ಇವನ್ನೆಲ್ಲನ ಪರಾಮರ್ಶೆ ಮಾಡೋದ್ರ ಮೂಲಕ ಇವನ್ನೆಲ್ಲ ತಡೆಯೋದಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಪರ್ಯಾಯವಾಗಿ ಹೊಸತನದಲ್ಲಿ ಹೊಸ ಯುಗಕ್ಕೆ, ಹೊಸ ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಎಲ್ಲ ಸರ್ವ ಜನಾಂಗಕ್ಕೂ ಒಂದು ಸರ್ವ ಜನಾಂಗಕ್ಕೆ ನ್ಯಾಯ ಕೊಡ್ತಕ್ಕಂಥ ಒಂದು ಪಕ್ಷ ನವಕರ್ನಾಟಕ ಒಂದು ನಿರ್ಮಾಣದ ಆಂದೋಲನದ ಮೂಲಕ ಏನು ಒಂದು ಪಕ್ಷ ಮಾಡೋದ್ರ ಮೂಲಕ ಇವತ್ತು 27ನೇ ತಾರೀಕು ಎಲ್ಲ ರಾಜ್ಯದ ಮುಖಂಡರು ಬಂದು ತುಮಕೂರಿನಲ್ಲಿ ಒಂದು ಸಮಾವೇಶ ಮಾಡೋದ್ರ ಮೂಲಕ ರಾಜ್ಯದ ಜನರಲ್ಲಿ ಯಾವ ರೀತಿ ಆಡಳಿತ ಮಾಡಬೇಕು, ಜನರ ಸಮಸ್ಯೆ ಯಾವ ರೀತಿ ಬಗೆಹರಿಸಬೇಕು ಅಂತ ಹೇಳಿ ಅವತ್ತು ರಾಜ್ಯದ ಮುಖಂಡರೆಲ್ಲ ಮಾತಾಡ್ತಾರೆ. ಹಾಗಾಗಿ ಆ ಮಾತಾಡೋದು ಆ ಸಮಾವೇಶಕ್ಕೆ ತಮ್ಮೆಲ್ಲರ ಸಹಕಾರ ಎಲ್ಲ ರೀತಿಯ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇದರ ಹಿನ್ನೆಲೆ ಇಟ್ಕೊಂಡು ಇವತ್ತು 50 ಸ್ವತಂತ್ರ ಬಂದು 75 ವರ್ಷ ಕಳೆದ್ರೂ ಏನು ಜಮೀನಲ್ಲಿ ಸಕ್ರಮವಾಗಿ ಜಮೀನು ಮಾಡ್ತವ್ರೆ, ಅಷ್ಟಿಷ್ಟು ಒಂದು ಚೀಟಿ ಕೊಡೋಕ್ಕಾಗ್ತಾ ಇಲ್ಲ ಇವ್ರ ಕೈಯಲ್ಲಿ. ಮೂರು ಪಕ್ಷಗಳು, ಕಾಂಗ್ರೆಸ್ ಬಂದಾಗ ನಾನು ಮಾಡ್ತೀನಿ ಅಂದರು, JDS ಬಂದಾಗ ನಾನು ಮಾಡ್ತೀನಿ ಅಂತಂದ್ರು, ಕಾಂಗ್ರೆಸ್ ಬಂದಾಗ ಈಗ ನಾವು ಮಾಡ್ತೀವಿ, ಎಲ್ಲಿ ಕೊಡ್ತಾ ಇದ್ದೀರಾ? ಉಳುವ ಮನೆ ಬೂಡಿ ಭೂಮಿ ಒಡೆಯ ಅಂತ ಹೇಳಿದ್ರಿ, ನಮಗೆ ಚೀಟಿನ ಕೊಡಲಿಲ್ಲ. ಇವತ್ತು 1 ಎಕರೆ 2 ಎಕರೆ 3 ಎಕರೆ ಅವನಿಗೆ ನೀವು ಜಮೀನಿಗೆ ಅವನಿಗೆ ದಾಖಲೆನೇ ಕೊಡದಿದ್ಮೇಲೆ ಅವ್ನು ಯಾವ ಸೌಲಭ್ಯ ಕೊಡ್ತಾನೆ? ಇಲ್ಲಿ ವಿಫಲರಾಗಿರೋದಂತಂದರೆ ಮುಖ್ಯ ಹಿಂದಿನ ಪಕ್ಷಗಳೆಲ್ಲ ಮತ್ತು ರೈತರಿಗೆ ಬೇಕಾಗ್ತಕ್ಕಂಥ ಸೌಲಭ್ಯ ಕೊಡ್ತಾಯಿದ್ರು, ಇವತ್ತು ಅದು ಕೊಡ್ತಾ ಇಲ್ಲ. ಕಾರ್ಮಿಕರಿಗೆ ಬೇಕಾದಂಥ ಸೌಲಭ್ಯ ಕೊಡ್ತಾಯಿದ್ರು, ಅದು ಕೊಡ್ತಾ ಇಲ್ಲ. ಇವತ್ತು ಸರ್ವ ಜನಾಂಗಕ್ಕೆ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರಿಗೆ ಒಂದು ಯೋಜನೆಗಳನ್ನು ರೂಪಿಸ್ತಾ ಇದ್ರು, ಆ ಯೋಜನೆಗಳನ್ನು ಇವತ್ತು ಅಭಿವೃದ್ಧಿ ಯೋಜನೆಗಳು ಕೊಡ್ತಾ ಇಲ್ಲ. ಹಣ ನೆಪಕ್ಕೆ ಮಾತ್ರ ಘೋಷಣೆ ಮಾಡ್ತಾ ಇದ್ರೆ ಹಣ ಇಲ್ಲ. ಆಮೇಲೆ ಇದು ಪ್ರಣಾಳಿಕೆಯಲ್ಲಿ ಏನು ಇವನ ಯೋಜನೆಗಳು ಘೋಷಣೆ ಮಾಡ್ಯವರಪ್ಪ, ಯಾವುದು 7-8 ಯೋಜನೆಗಳು ನಾವು ಭಾಗ್ಯಗಳು ಕೊಡ್ತೀವಿ ಅಂತ. ಈ ಭಾಗ್ಯಕ್ಕೆ SC ST ಹಣನೇ ಇದು SC ST ಹಣ ಇಲ್ಲ ಅಂತಂದರೆ ನೀವು 5 ಭಾಗ್ಯ ಕೊಡೋಕ್ಕೆ ಆಗಲ್ಲ. ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ 27ಕ್ಕೆ ಏನು ಪ್ರಾರಂಭ ಆಗ್ತೈತೆ. ನೀವು ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಎಲ್ಲ ರಾಜ್ಯದ ಮುಖಂಡರು ಆಗಮಿಸ್ತಕ್ಕಂಥದ್ದು. BT Lalitha ನಾಯಕರಾಗಿರ್ಬೋದು, ಎನ್ ಮೂರ್ತಿಯರಾಗಿರ್ಬೋದು, ಮೋಹನ್ರಾಗಿರ್ಬೋದು, ಇಬ್ರಾಹಿಂ ಮಾರಸಂದ್ರ ಮುನಿಯಪ್ಪ, ಇವರೆಲ್ಲರೂ ಪರ್ಯಾಯ ರಾಜಕಾರಣ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸು, JDS, BJPಗೆ ಒಂದು ಪರ್ಯಾಯ ರಾಜಕಾರಣವನ್ನು ಕೊಡೋದಕ್ಕೆ ಇಡೀ ರಾಜ್ಯದಲ್ಲಿ ಹೊಸ ಪಕ್ಷ ಉದಯ. ಅಂದರೆ ಅಲ್ಲಿ ತಮ್ಮ ತಮ್ಮ ಪಕ್ಷಗಳನ್ನ ಅವ್ರು ಅಲ್ಲಿ ಬಹುಜನ್ ಸಮಾಜ ಪಾರ್ಟಿ ಆಗಿದ್ದು, RPI ಆಗಿರ್ಬೋದು, ರೈತ ಸಂಘಟನೆಗಳು ತನ್ನದೇ ಆದಂಥ ಪಕ್ಷಗಳಲ್ಲಿ ಈಗಾಗಲೇ ಜಾಗೃತಿನ ಮೂಡಿಸ್ತಾರೆ, ಚುನಾವಣೆಯಲ್ಲಿ ಕಣಕ್ಕಿಳಿಸ್ತಿದ್ದಾರೆ. ಒಟ್ಟಾರೆಯಾಗಿ ರೈತ ಸಂಘ, ರೈತ ಚಳುವಳಿ, ದಲಿತ ಚಳುವಳಿ, ಕನ್ನಡ ಭಾಷಾ ಚಳುವಳಿ, ಕಾರ್ಮಿಕ ಚಳುವಳಿ, ಪರಿಸರ ಚಳುವಳಿ, ಪ್ರಾದೇಶಿಕ ರಾಜಕೀಯ ಕನ್ನಡ ಪಕ್ಷ, ಇದರಲ್ಲಿ ಕನ್ನಡ ಸಂಘಟನೆಗಳನ್ನು ಒಳಗೊಂಡಂತೆ ಈ ಪಕ್ಷ ಉದಯ ಆಗಿರೋದು. ಈ ನಿಟ್ಟಿನಲ್ಲಿ ಭಾಳ ಎಲ್ಲ ಜಿಲ್ಲೆಯಲ್ಲೂ ಅಲ್ಲಿ ಸಮಾವೇಶಗಳನ್ನ ಮಾಡ್ಕೊಂಬಂದಿದ್ದಾರೆ. ಅಂದರೆ ಈಗ ಈ ಸ್ನೇಹಿತರೆಲ್ಲ ಮಾತಾಡ್ದಂಗೆ ಏನು BJP ಕೊಟ್ಟಂಥ ಪ್ರಣಾಳಿಕೆಯಲ್ಲಿ ಮಾಡೋಕ್ಕಾಗಲಿ, ಅವ್ರು ಅಧಿಕಾರದಾಗಿದ್ದಾರೆ. ಕಾಂಗ್ರೆಸ್ ಪಕ್ಷ ಅದು ಅಧಿಕಾರಕ್ಕೆ ಬಂತು, ಕೆಲವನ್ನ ಈಡೇರಿಸಿದೆ, ಕೆಲವನ್ನ ಈಡೇರಿಸಕ್ಕಿಲ್ಲ. ನಮ್ಮ ಈ ಈ ಈ ಜನತಾ ಪ್ರಣಾಳಿಕೆ ಪಕ್ಷಕ್ಕೆ ನವಕರ್ನಾಟಕದ ನಿರ್ಮಾಣ ವೇದಿಕೆ ಏನು ಮಾಡ್ತೈತೆ ಅಂತಂದರೆ, ಹೇಳೋಣ, ಇವತ್ತು ಖಾಸಗಿ ಶಾಲೆಯಲ್ಲಿ ದುಪ್ಪಟ್ಟ ಫೀಸ್, ಆಸ್ಪತ್ರೆಯಲ್ಲಿ ಒಬ್ಬ ಸಾಮಾನ್ಯ ಬಡ ಕೂಲಿ ಕಾರ್ಮಿಕ ಇವತ್ತು ಆರೋಗ್ಯ ಕಾಪಾಡ್ಕೊಳಕ್ಕಾಗಿಲ್ಲ, ಕಿಡ್ನಿ ಫೇಲ್ಯೂರ್ ಆದರೆ, ಈ ಥರದ ನಾನಾ ಥರ ಹಾರ್ಟ್ ಪ್ರಾಬ್ಲಮ್ ಆದರೆ 10 ಲಕ್ಷ 20 ಲಕ್ಷ ಕೋಟಿಗಟ್ಟಲೆ ಇವತ್ತು ಸುಲಿಗೆ ಮಾಡ್ತಾರೆ. ಇದ್ರ ಬಗ್ಗೆ ಯಾವುದೇ ಒಂದು ಸದನದಲ್ಲಿ ಚರ್ಚೆ ಆಗ್ತಾ ಇಲ್ಲ. ಸದನದಲ್ಲಿ ಚರ್ಚೆ ಆಗ್ತಾ ಇರೋದು ಅಂತಂದರೆ ಮೂರು ಪಕ್ಷದನ ಏನು ಭ್ರಷ್ಟಾಚಾರ ಚರ್ಚೆ ಆಗ್ತೈತೆ, ಅವರವರ ವೈಯಕ್ತಿಕ ವಿಚಾರಗಳು ಚರ್ಚೆ ಆಗ್ತಾ ಇದ್ದಾರೆ. ಇದು ನಿಲ್ಲಬೇಕು ಈ ಪಕ್ಷದಿಂದ. ನಾನು ಹೇಳೋದು ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮುಂದೆ ಅಂತಂದರೆ, ವಿಧಾನಸಭೆಯಲ್ಲಿ ಯಾವ ವಿಚಾರ ಚರ್ಚೆ ಆಗಬೇಕು ಅಂತಂದರೆ, ರೈತರ ಸಮಸ್ಯೆ ಚರ್ಚೆ ಆಗಬೇಕು, ಕಾರ್ಮಿಕರ ಸಮಸ್ಯೆ ಚರ್ಚೆ ಆಗಬೇಕು, ಮಹಿಳೆಯರ ಸಮಸ್ಯೆ ಚರ್ಚೆ ಆಗಬೇಕು, ವಿದ್ಯಾರ್ಥಿಗಳ ಸಮಸ್ಯೆ ಚರ್ಚೆ ಆಗಬೇಕು. ಇವತ್ತು ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಿಲ್ಲ. ಕನ್ನಡ ನಾಡನ್ನು ಜನರನ್ನ ಹೊಡಿತಾವ್ರೆ, ಅಟ್ಟುತ್ತವ್ರೆ. ಕನ್ನಡ ನಾಡಿನ ರಕ್ಷಣೆ ಬಗ್ಗೆ ಮೂರು ಪಕ್ಷಗಳು ಯಾವನು ಒಬ್ಬ ಧ್ವನಿ ಎತ್ತಾ ಇಲ್ಲ. ನಾಡನ್ನೇ ಉಳ್ಸಕ್ಕಾಗ್ತಾ ಇಲ್ಲ ಇವ್ರ ಕೈಲಿ.
ನಮಸ್ಕಾರ. ನಾನು ತುಮಕೂರು ಜಿಲ್ಲಾ ರೈತ ಸಂಘದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ. ಕಳೆದ 45 ವರ್ಷಗಳಿಂದ ಕರ್ನಾಟಕದಲ್ಲಿ ರೈತ ಚಳವಳಿ, ಕನ್ನಡ ಚಳವಳಿ, ಭಾಷಾ ಚಳವಳಿ, ಹೀಗೆ ಬಹಳ ಚಳವಳಿಗಳು ನಡೆದು ಬರ್ತಾ ಇದೆ. ನಮ್ಮ ಸಮಸ್ಯೆಗಳನ್ನು ಏನು ಬಂದಂಥ ಪಕ್ಷಗಳು ಚುನಾವಣಾ ಪೂರ್ವದಲ್ಲಿ ಹೇಳಿದಂಥ ಭರವಸೆಗಳನ್ನು ಯಾವನ್ನೂ ಸಹ ಕಾರ್ಯಗತ ಮಾಡ್ತಾ ಇಲ್ಲ. ಆ ದೃಷ್ಟಿಯಿಂದ ಒಂದು ರಾಜಕೀಯ ಒಂದು ಆಂದೋಲನವನ್ನು ಕರ್ನಾಟಕದಲ್ಲಿ ಒಂದು ಹೊಸ ಜನತಾ ಒಂದು ಆಂದೋಲನವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಎಲ್ಲ ಚಳವಳಿ, ಎಲ್ಲ ಜನಪರ ಚಳವಳಿಗಳು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆರೋಹಿತ ಮಾಡಿ ಒಂದು ಹೊಸ ಪಕ್ಷವನ್ನು ಕಟ್ಟಬೇಕು ಅನ್ನೋ ಅಂತ ದೂರದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಬರುವ ಮುಂದಿನ 28ರ ಚುನಾವಣೆಗೆ ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ರಾಜಕೀಯ ಪಕ್ಷದ ಒಂದು ಪ್ರಾರಂಭಿಕ ಚಟುವಟಿಕೆಗಳನ್ನ ಈಗ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಸುಮಾರು 4 ಸಭೆಗಳಾಗಿದೆ. ಆ ಸಭೆಯಲ್ಲಿ ಏನು CM ಇಬ್ರಾಹಿಂರವರು ಮತ್ತು BT Lalitha ನಾಯಕ್ರವರು ಮತ್ತು ಹೀಗೆ ಜನಪರ ಚಿಂತನೆ ಮಾಡುವಂಥವ್ರು, ಸಾಮಾಜಿಕ ಕಳಕಳಿ ಇರೋವಂಥವ್ರು, ಸಮಾಜದ ಕಲ್ಪನೆ ಇರುವಂಥವ್ರೆಲ್ಲರೂ ಸಹ ಒಟ್ಟಿಗೆ ಇವತ್ತು ಎಲ್ಲ ಪಕ್ಷ ರಾಜಕಾರಣವನ್ನು ನಾವೆಲ್ಲ ನೋಡಿದ್ದೀವಿ. ಇವರನ್ನು ಹೊರತುಪಡಿಸಿ ಒಂದು ಹೊಸ ರಾಜಕೀಯ ಪಕ್ಷವನ್ನು ಕಟ್ಟಬೇಕು ಅನ್ನೋ ಅಂಥ ದಿಕ್ಕಲ್ಲಿ ಕೆಲಸ ಆಗ್ತಾ ಇದೆ. ಆ ದಿಕ್ಕಲ್ಲಿ ಬರುವ 27ನೇ ತಾರೀಕು ರಾಜ್ಯದ ಮುಖಂಡರು ನಮ್ಮ ಜಿಲ್ಲೆಗೆ ಬರ್ತಿದ್ದಾರೆ. ಜನರ ನಡುವೆ ಈಗಾಗಲೇ ಪ್ರಣಾಳಿಕೆಯೂ ಸಹ ಈಗಾಗಲೇ ಬಿಡುಗಡೆ ಆಗಿದೆ. ಈ ಒಂದು ಪ್ರಣಾಳಿಕೆಯನ್ನು ಜನರ ಮುಂದೆ ಚರ್ಚೆ ಮಾಡಲಿಕ್ಕೆ ಇನ್ನೂ ಜನರ ಬರೋ ಅಂಥ ಸಲಹೆಗಳನ್ನ ತಗೊಂಡು ಆ ಮೂಲಕ ಒಂದು 28ರ ಚುನಾವಣೆಗೆ ಒಂದು ನವ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಆ ಮೂಲಕ ಒಂದು ಹೊಸ ರಾಜಕೀಯ ಪಕ್ಷವನ್ನು ಕಟ್ಟುವಂಥ ಒಂದು ಕೆಲಸ ಆಗ್ತಾ ಇದೆ. ಆ ಸಂದರ್ಭಕ್ಕೆ ಮಾಧ್ಯಮದ ಎಲ್ಲ ಸ್ನೇಹಿತರು ಕೈಗೂಡಿ ಒಟ್ಟುಗೂಡಿ ಕೆಲಸ ಮಾಡಬೇಕು, ಸಹಕಾರವನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ಈಗಾಗಲೇ ತಮಗೆ ಗೊತ್ತಿದೆ, ಬೆಲೆಗಳಿಗೆ ಬೆಂಬಲ ಬೆಲೆ ಕೊಡಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾನೂನು ಬದ್ಧಗೊಳಿಸಿ ಅಂತ ಕೇಳ್ತಾ ಇದ್ದೀವಿ. ಅದ್ರ ಬಗ್ಗೆ ಕೇಂದ್ರ ಸರ್ಕಾರ ಏನು ತೀರ್ಮಾನಕ್ಕೆ ಬರ್ತಾ ಇಲ್ಲ. ಈಗಾಗಲೇ ಡೆಲ್ಲಿನಲ್ಲಿ ಚಳವಳಿ ನಡೀತಾ ಇದೆ. ಈಗ ರಾಜ್ಯ ಸರ್ಕಾರ ಏನು ಚುನಾವಣಾ ಪೂರ್ವದಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ನಾನು ವಾಪಸ್ ತೊಗೊಳ್ತೀನಿ ಅಂತ ಹೇಳಿದರು. ಅವ್ರು ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಹೇಳ್ತಾರೆ, ಇವತ್ತು ವಾಪಸ್ ತೊಗೊಳ್ಳಿಲ್ಲ. ಕಳೆದ 2.5 ವರ್ಷಗಳಿಂದ ನಾವು ಹೋರಾಟ ಮಾಡಿ ಕೇಳ್ತಲೇ ಇದ್ದೀವಿ. ಇವತ್ತು ಸುಮಾರು ರಾಜ್ಯದಲ್ಲಿ ಸಣ್ಣ ಅತಿ ಸಣ್ಣ ರೈತರು ಸುಮಾರು 10 ಲಕ್ಷ ಜನ ರೈತರು ಇವತ್ತು ಭೂಮಿನ ಕಳ್ಕೊಂಡಿದ್ದಾರೆ. ಭೂ ಸುಧಾರಣಾ ಕಾಯ್ದೆಗೆ ಏನು ತಿದ್ದುಪಡಿ ತಂದರು, ರೈತರಲ್ದವರು ಭೂಮಿ ಕೊಳ್ಳೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದಾರೆ. ಏನು ಈಗ ವಾಣಿಜ್ಯೋದ್ಯಮಗಳಿರ್ಬೋದು, ಏನು ಅಕ್ರಮ ಸಂಪತ್ತನ್ನು ಸೃಷ್ಟಿ ಮಾಡಿದಂಥ ವರ್ಗ ಇದೆ, ಅವರು ಇವತ್ತು ಭೂಮಿ ಕೊಳ್ತಿದ್ದಾರೆ. ಅವರು.